Hi friends, welcome to Bhavya R Gowda YouTube channel. ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂತಂದರೆ, ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ಬೋದು. ಸೊ artificial jewellery ಹೇಗೆ organise ಮಾಡೋದು ಅಂತ, ಮತ್ತು ಯಾವ್ಯಾವ ಥರದ್ದು ಯಾವ್ಯಾವ ಫಂಕ್ಷನಿಗೆ ಮ್ಯಾಚ್ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ಎಲ್ಲ ಫಂಕ್ಷನ್ಸ್ಗೂ ಗೋಲ್ಡ್ನೇ ವೇರ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಇವಾಗೆಲ್ಲ ಏನಪ್ಪ ಅಂತಂದರೆ, ನಾವು ಹೇಗೆ ರೆಡಿ ಆಗ್ತೀವೋ ಅದ್ರ ತಕ್ಕನಾಗೆ ಜ್ಯುವೆಲ್ರಿ ಡಿಮ್ಯಾಂಡ್ ಕೂಡ ಇರುತ್ತೆ. ಸ್ಯಾರಿ ಅಥವಾ ಅಕೇಶನ್ಸ್ ತಕ್ಕನಾಗೆ ಜ್ಯುವೆಲ್ರಿನ ಹಾಕಬೇಕಾಗತ್ತೆ ಅಂತ ಇದಕ್ಕೆಲ್ಲ ಗೋಲ್ಡ್ನೇ ವೇರ್ ಮಾಡೋಕ್ಕಾಗಲ್ಲ. ಇವಾಗ ಅಂತಂದರೆ ತುಂಬ ವೆರೈಟೀಸಲ್ಲಿ ನಮಗೆ artificial jewellery ಸಿಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ, ಅದನ್ನು ನಾವು organise ಮಾಡಿಟ್ಕೊಳ್ಳೋದು ಒಂದು ದೊಡ್ಡ ತಲೆನೋವಾಗುತ್ತೆ, ಎಲ್ಲ ಮೆಸ್ಅಪ್ ಆಗಿಬಿಡುತ್ತೆ. ಸೊ ನನ್ನ ಹತ್ರ ಒಂದು ಐಡಿಯಾ ಇದೆ, ಅದನ್ನು ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಆ್ಯಂಡ್ ಹಾಗೆ ನನ್ನ ಹತ್ರ ಯಾವ್ಯಾವ ರೀತಿಯಾದಂತಹ artificial jewellery collections ಇದೆ ಅಂತಲೂ ತೋರಿಸ್ತೀನಿ. ಸೊ ನೋಡಿ, ಇದು ಬಂದು ತುಂಬ ಸಿಂಪಲ್. ಇದು ಧೃತಿ ಅಂತ ಹೇಳ್ಬಿಟ್ಟು ಒಂದು ಮಹಿಳೆಯರೆಲ್ಲ ಸೇರಿ ಒಂದು ಫಂಕ್ಷನ್ organise ಮಾಡ್ತಾರೆ, ಅಲ್ಲಿ ತೊಗೊಂಡಿರೋದು. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವನ್ ಸ್ಯಾರಿಗಿರ್ಬೋದು, ಸಿಂಪಲ್ ಸ್ಯಾರಿಗೆ, ಡ್ರೆಸ್ಗೆ. ಇದು ನೋಡಿ, ಮುತ್ತಿಂದು. ಹೆಣ್ಮಕ್ಳಿಗೆ ಕಾಸಿನ ಸರ ಅಂತಂದರೆ ತುಂಬಾ ಇಷ್ಟ. ಇವಾಗ ಗೋಲ್ಡಲ್ಲೆಲ್ಲ ಇವನ್ ಆರ್ಟಿಫಿಷಿಯಲಲ್ಲೂ ಕೂಡ ತುಂಬ ಚೆನ್ನಾಗೇ ಸಿಗುತ್ತೆ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಟ್ರೆಡಿಷ್ನಲ್ ವೇರೋ ಅಥವಾ ಇದನ್ನ ಒಂದೇ ಹಾಕ್ಕೊಂಡ್ರೆ ಸಾಕು. ಇವನ್ ಗ್ರ್ಯಾಂಡ್ ಸ್ಯಾರಿ ಹಾಕ್ಕೊಂಡು ಇದೊಂದು ಸರ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಟ್ರೆಡಿಷ್ನಲ್ ಆಗಿ ಕಾಣಿಸುತ್ತೆ. ಇದು ಅಷ್ಟೇ ನಮ್ಮ ಬಜೆಟ್ ಫ್ರೆಂಡ್ಲಿಯಲ್ಲಿ ಸಿಗುತ್ತೆ, ಬಜೆಟ್ ಫ್ರೆಂಡ್ಲಿ ಅಮೌಂಟಿಗೆ ನಮಗೆ ಸಿಗುತ್ತೆ. ಇದು ಬಂದು ಚೋಕರ್, ಮ್ಯಾಟ್ ಫಿನಿಶ್ ಚೋಕರ್. ಇದು ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ, ನೆಕ್ಗೆ ಹಾಕೊಳ್ಳೋದು. ಸೊ ಇದು ಒಂದನ್ನು ಹಾಕೊಂಡ್ರೆ ಸಾಕು, ತುಂಬ ಎಲಿಗೆಂಟ್ ಲುಕ್ ಬರುತ್ತೆ, ನೋಡ್ತಿರ್ಬೋದು. ಆ್ಯಂಡ್ ತುಂಬ ಅಟ್ರಾಕ್ಟಿವ್ ಆಗಿ ಕೂಡ ಇರುತ್ತೆ. ಇದು ಹಾಕ್ಕೊಂಡ್ರೆ ನೆಕ್ಸ್ಟು ಲಾಂಗ್ ಚೈನ್ ಆ ಥರ ಏನೂ ಹಾಕೊಳ್ಳೋದು ಬೇಡ. ನೋಡಿ, ಇದು ಮ್ಯಾಟ್ ಫಿನಿಶು. ಇದೆಲ್ಲ ಗೋಲ್ಡಲ್ಲಿ ತೊಗೊಳಕ್ಕಾಗುತ್ತಾ ಫ್ರೆಂಡ್ಸ್? ನೋಡಿ, ನಮಗೆ ತುಂಬ ಆಪ್ಷನ್ಸ್ ಅವೈಲಬಲ್ ಇದೆ ಮಾರ್ಕೆಟಲ್ಲಿ artificial jewellery. ನೋಡಿ, ಇದು ಎಲ್ಲದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ರೇಷ್ಮೆ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಬಂದು ಫ್ಯಾಷನ್ ಫ್ಯಾಷನ್ ಜ್ಯುವೆಲ್ರಿ. ಸೊ ಇದು ಆಲ್ಮೋಸ್ಟ್ ನಾವು ಜೀನ್ಸಿಗೆ ವೇರ್ ಮಾಡ್ಬೋದು. ಇದು ಅಷ್ಟೇ ತುಂಬ ಟ್ರೆಂಡಿಯಾಗಿ ಕಾಣಿಸುತ್ತೆ ಜೀನ್ಸಿಗೆ, ಪಾರ್ಟಿ ವೇರ್ಗೆಲ್ಲ ಅಥವಾ ಗೌನಿಗೆ, ಈ ಥರದಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಅಷ್ಟೇ ನಮಗೆ ಆನ್ಲೈನಲ್ಲಿ ಸಿಗುತ್ತೆ ಮತ್ತು ಆಫ್ಲೈನಲ್ಲಿ ಕೂಡ ಸಿಗುತ್ತೆ. ಆದರೆ ಕ್ವಾಲಿಟಿ ನೋಡಿ ತಗೋಬೇಕಾಗುತ್ತೆ.
ನೆಕ್ಸ್ಟ್ ಬಂದು ಸ್ಟೋನ್ದಿದು, ಇದು ನೋಡ್ತಿರ್ಬೋದು. ಇದು ಯಾವ ಥರದಕ್ಕೆ ಮ್ಯಾಚ್ ಆಗುತ್ತೆ ಅಂತಂದರೆ ಲೈಕ್ ಇವಾಗ ಲೆಹಂಗಾ ಈ ಥರ ನೆಟ್ಟೆಡ್ ಡ್ರೆಸ್ ಹಾಕ್ತೀವಲ್ಲ ಅಥವಾ ನೆಟ್ಟೆಡ್ ಲಹ ಲೆಹಂಗಾ ಹಾಕ್ತೀವಲ್ಲ, ಅದಕ್ಕೆ ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಸ್ಟೋನ್ದು. ಇದು ಸ್ಟೋನ್ದೇನೆ, ಬಟ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಇದು ನೋಡ್ಬೋದು. ಸೊ ನೋಡಿ ಈ ಥರ ಇದೆ. ಇದು ನಮಗೆ ನೈಟ್ ವೇರು ಲೈಕ್ ಸಿಲ್ವರ್ ಜರಿ ಇರುವಂತಹ ಸೀರೆ ಈ ಥರ ಹಾಕ್ಕೊಂಡಾಗ ಅಥವಾ ಸ್ವಲ್ಪ ವರ್ಕ್ ಇರುವಂತಹ ಡ್ರೆಸ್ಗಳನ್ನ ಹಾಕ್ಕೊಂಡಾಗ ಇದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ತುಂಬ ಅಟ್ರಾಕ್ಟಿವ್ ಆಗಿಯೂ ಕಾಣಿಸುತ್ತೆ. ನೋಡಿ, ಇದ್ರದ್ದು ಇಯರಿಂಗ್ಸ್ ಎಲ್ಲ ಸಪ್ರೇಟ್ ಎತ್ತಿಟ್ಬಿಟ್ಟಿದ್ದೀನಿ. ಇದು ಬಂದು ಜಸ್ಟ್ ಗೋಲ್ಡ್ ಬೀಡ್ಸ್ ಇರುವಂಥದ್ದು ನೋಡಿ, ಈ ಥರದ್ದು ಈ ಥರದ್ದು. ಇದು ಅಷ್ಟೇ ನಾರ್ಮಲ್ ಸ್ಯಾರಿ ವೇರಿಗೆ ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಅಥವಾ ಎಲ್ಲಾದರೂ ಊರುಗಳಿಗೆ ವಿಸಿಟ್ ಹಾಕಬೇಕಾದ್ರೆ ಇದು ಒಂದು ಸಿಂಗಲ್ ಲೇಯರ್ದು. ಬೇಕಂತಂದರೆ ನಾವಿದು ಡಬಲ್ ಲೇಯರ್ ಮಾಡ್ಕೋಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿ ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಮುತ್ತಿಂದು ಸರ ನೋಡಿ, ಎಷ್ಟೇ ಆರ್ಗನೈಸ್ಡ್ ಆಗಿಟ್ರು ಸಮ್ಟೈಮ್ಸ್ ಮೆಸ್ಅಪ್ ಆಗಿಬಿಡುತ್ತೆ. ನೋಡಿ, ಲಕ್ಷ್ಮಿ ಡಾಲರು ತುಂಬ ಚೆನ್ನಾಗಿದೆ. ಇದು ಗ್ರ್ಯಾಂಡಾಗಿ ಬಾರ್ಡರ್ ಸೀರೆ ಇರುತ್ತಲ್ಲ ಅಥವಾ ಕಾಟನ್ ಸೀರೆ ಹಾಕ್ಕೊಂಡಾಗ ನಮಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಮುತ್ತಿಂದು. ಈವನ್ ಪರ್ಲ್ ಹೆಣ್ಮಕ್ಳಿಗೆ ಒಂದು ಎಕ್ಸ್ಟ್ರಾ ಲುಕ್ ಕೊಡುತ್ತೆ ನೋಡಿ, ಇದು ಚೆನ್ನಾಗಿದೆ. ಇದು ಬಂದು ಈ ಥರ ಚೋಕರ್ ಅಲ್ಲ, ಶಾರ್ಟ್ ನೆಕ್ಲೆಸ್ಸು ನೋಡ್ತಿರ್ಬೋದು. ಇದು ಎಲ್ಲ ಅರೌಂಡ್ ನಾನು ತೋರಿಸ್ತಿರೋದೆಲ್ಲ around five hundred six hundred thousand ಒಳಗಡೆನೆ ಬರುವಂಥದ್ದು. ನಮಗೆ ತುಂಬ ಶಾಪ್ಸ್ಗಳಿರುತ್ತೆ, ನಾವು ಹೋಗಿ ಇವನ್ ಮೆಟೀರಿಯಲ್ ಕೂಡ ನೋಡಿಕೊಂಡು ತಗೋಬೇಕಾಗುತ್ತೆ. ಇದು ನೋಡಿ ಕತ್ತಿನ ತುಂಬ ಕೂರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಬಾರ್ಡರ್ ಸೀರೆ ಅಥವಾ ಇವನ್ ರೇಷ್ಮೆ ಸೀರೆ, ಇವನ್ ಡ್ರೆಸ್ಗೂ ಕೂಡ, ಟ್ರೆಡಿಷ್ನಲ್ ಡ್ರೆಸ್ಸಿಗೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ನೋಡಿ. ಇದ್ರದ್ದು ಇಯರಿಂಗ್ಸು, ಈ ಇಯರಿಂಗ್ಸ್ ನನಗೆ ತುಂಬ ಇಷ್ಟ ನೋಡಿ, ಎಷ್ಟು ಚೆನ್ನಾಗಿದೆ.
ಇನ್ನೊಂದಿದೆ, ಸೇಮ್ ಗೋಲ್ಡ್ ಥರ ಫೀಲ್ ಆಗುತ್ತೆ, ಈ ಥರದ್ದು ಚೆನ್ನಾಗಿರುತ್ತೆ. ಇದೇನಪ್ಪ ಅಂತಂದರೆ ಲೈಕ್ ವ್ಯಾರಂಟಿ ಇರುತ್ತೆ ಒನ್ ಇಯರು. ಇದು ಚೈನ್ ಕೂಡ ಕಲರ್ ಹೋಗಲ್ಲ, ಗೋಲ್ಡ್ ಥರನೇ ಇರುತ್ತೆ ನೋಡಿ. ಇದು ಸಿಂಪಲ್ಲಾಗೆ ಡ್ರೆಸ್ಗೂ ಹಾಕೋಬೋದು, ಲೆಹಂಗಾಗೆ ಹಾಕೋಬೋದು, ಸ್ಯಾರಿಗೆ ಹಾಕೋಬೋದು. ಒಂದೇ ಒಂದು ಸಿಂಗಲ್ ಲೇಯರ್ ಸಾಕು, ಸಿಂಪಲ್ಲಾಗಿ ಒಂದೇ ಒಂದು ಇದು ಸರ ಸಾಕು ಅಂತಂದಾಗ ನೋಡಿ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾನು ವೆಸ್ಟರ್ನ್ ವೇರ್ ಹಾಕಿರೋದ್ರಿಂದ ನಿಮ್ಗೆ ಲುಕ್ ಗೊತ್ತಾಗ್ತಿಲ್ಲ ಅನಿಸುತ್ತೆ, ಬಟ್ ನೋಡಿ ಚೆನ್ನಾಗಿ ಕಾಣಿಸುತ್ತೆ. ನಾನು ಈ ಥರ ಇವನ್ ಪೆಂಡೆಂಟ್ ಕೂಡ ತೆಗೆದಿಟ್ಕೊಂಡಿರ್ತೀನಿ ನೋಡಿ. ಈ ಥರದ ಪೆಂಡೆಂಟ್ ಕೂಡ ತೆಗೆದಿಟ್ಕೊಂಡಿರ್ತೀನಿ. ಇಲ್ಲಿ ಎರಡು ಹೋಲ್ ಇರುತ್ತಲ್ವಾ, ಇವನ್ ನಾವು ಎಕ್ಸ್ಚೇಂಜ್ ಕೂಡ ಮಾಡ್ಕೋಬೋದು. ಸೊ ಈ ಥರದ್ದು ಇರುತ್ತಲ್ವಾ ನೋಡಿ, ಇದನ್ನು ತೆಗೆದ್ಬಿಡ್ಬೇಕಾದ್ರೆ ಈ ಈ ಇದನ್ನು ಈ ಪೆಂಡೆಂಟ್ಗಾದರೂ ಯೂಸ್ ಮಾಡ್ಬೋದು ಅಥವಾ ಈ ಪೆಂಡೆಂಟ್ಗಾದರೂ ಯೂಸ್ ಮಾಡ್ಬೋದು. ನೋಡಿ, ಟೂ ಇನ್ ಒನ್ ಈ ಥರ ಡಾಲರ್ ತೆಗೆದಿಟ್ಕೊಂಡ್ರೆ ಈ ಥರದ್ದು ಹುಕ್ಕಿರುವಂತಹ ಸರ ತಗೊಂಡ್ರೆ ನೋಡಿ ಈಸಿಯಾಗಿ ರಿಮೂವ್ ಮಾಡ್ಬೋದು. ಸೊ ಇದು ಎರಡು ಥರ ಯೂಸ್ ಆಗುತ್ತೆ. ಇನ್ನೊಂದು ಇದು ಬೀಡ್ಸ್ ಬೀಡ್ಸ್ ಇರುವಂಥದ್ದು. ಇದಂತೂ ಇವಾಗ ತುಂಬ ಟ್ರೆಂಡಿ ಆಗಿದೆ. ಇವನ್ ಸಿಂಪಲ್ ಆಗಿದ್ರೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಒಂದೇ ಒಂದು ಲೇಯರು, ಇವನ್ ಪಾಪುಗಳಿಗೂ ಹಾಕ್ಬೋದು, ಹೆಣ್ಮಕ್ಳುಗಳಿಗೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮಕ್ಳುಗಳಿಗೆ ಅವ್ರಿಗೂ ಗೋಲ್ಡ್ ಇದೆಲ್ಲ ಹಾಕಿದ್ರೆ ನಮಗೂ ಭಯ ಇರುತ್ತೆ, ಎಲ್ಲಿ ಕಳ್ಕೊಂಡ್ಬಿಡ್ತಾರೋ ಏನೋ ಅಂತ ಅಂದ್ಬಿಟ್ಟು. ಈ ಥರದ್ದು ಹಾಕಿದ್ರೆ ಅವ್ರಿಗೂ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಕಿರಿಕಿರಿ ಆಗಲ್ಲ, ನಾವು ಕೂಡ ಯೂಸ್ ಮಾಡ್ಬೋದು. ಸೊ ಇದಿಷ್ಟು ನನ್ನ ಹತ್ರ ಇರುವಂತಹ artificial jewellery collections. ಸೊ ಇವಾಗ ಇದೆಲ್ಲ ಈ ಥರ ಮೆಸ್ಸಿಯಾಗಿದೆ, ಒಂದು ನಿಮಿಷ ತೋರಿಸ್ತೀನಿ
ನೋಡಿ. ಈ ಥರ ಫುಲ್ಲು ಮೆಸ್ಸಿಯಾಗಿ ಆಗಿದೆ. ಈ ಥರ ಇದ್ದಾಗ ನಮಗೆ ಸಡನ್ನಾಗಿ ಎತ್ಕೊಳ್ಳೋಕ್ಕಾಗಲ್ಲ, ಮತ್ತೆಲ್ಲ ನುಲ್ಕೊಂಬಿಟ್ಟಿರುತ್ತೆ, ತುಂಬ ತಲೆನೋವು ಅನಿಸುತ್ತೆ. ಎಲ್ಲಾದರೂ ಬೇಗ ರೆಡಿ ಆಗಬೇಕು ಅಂತಂದಾಗ ಹೆಡ್ಡೇಕ್ ಅನಿಸುತ್ತೆ. ಸೊ ಅದಕ್ಕೆ ನಾನು ಒಂದು ಈಸಿಯಾಗಿ ಟಿಪ್ಸ್ನ ಹೇಳ್ಕೊಡ್ತೀನಿ ನಿಮಗೆ.
ಸೊ ನೀವು ನೀಟಾಗಿ ಆರ್ಗನೈಸ್ಡಾಗಿ ಇಟ್ಕೋಬೇಕಂತಂದರೆ ಇಲ್ಲಿ ಒಂದು ನಾನು ಎಂಟಿ ಬಾಕ್ಸ್ ತೊಗೊಂಡಿದ್ದೀನಿ. ಇದು ನಾನು ವಿಶಾಲ್ ಮೆಗಾ ಮಾರ್ಟಲ್ಲಿ ತೊಗೊಂಡಿದ್ದು. ಇದು ಅರೌಂಡು ಒನ್ ಫಾರ್ಟಿ ನೈನ್ ಇದೆ, ಬಟ್ ನೈಂಟಿ ನೈನು. ಇದರಲ್ಲಿ ಬರೀ ಒಂದೇ ಬಾಕ್ಸ್ ಇರಲ್ಲ, ಇದರಲ್ಲಿ ಫೈವ್ ಟು ಸಿಕ್ಸ್ ಬಾಕ್ಸಸ್ ಇರುತ್ತೆ. ನೀವು ಎಲ್ಲದಕ್ಕೂ ಯೂಸ್ ಮಾಡ್ಕೊಬೋದು. ನಾನಿದು ದೊಡ್ಡ ಬಾಕ್ಸ್ನ ಸರನ ಆರ್ಗನೈಸ್ಡಾಗಿ ಇಟ್ಕೊಳ್ಳೋದಕ್ಕೆ, artificial ಸರಗಳನ್ನ ಆರ್ಗನೈಸ್ಡಾಗಿ ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಿದ್ದೀನಿ. ಸೊ ಇದಕ್ಕೆ ನಾನು ಏನು ಯೂಸ್ ಮಾಡ್ತಿದ್ದೀನಿ ಅಂತಂದರೆ ತುಂಬ ಸಿಂಪಲ್. ಇವಾಗ ನಾವು ಸ್ವೀಟ್ಸ್ ಎಲ್ಲ ಪ್ಯಾಕ್ ಮಾಡೋದಕ್ಕೆ ಅಥವಾ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಬೂಂದಿ ಹಾಕ್ಕೊಳ್ಳೋದಕ್ಕೆ, ಲೈಕ್ ಸ್ವೀಟ್ಸ್ ಎಲ್ಲ ಹಾಕ್ಕೊಳ್ಳೋದಕ್ಕೆ ನಾವು ಕವರ್ನ ತರ್ತೀವಲ್ಲ. ಸೊ ಸಿಂಪಲ್ ಈ ಥರನ ಕವರ್ನ ತೊಗೊಂಡಿದ್ದೀನಿ. ಅಂದರೆ ಇದು ಓಪನ್ ಮಾಡಿ ಕ್ಲೋಸ್ ಮಾಡುವಂಥದ್ದು.
ನೋಡಿ, ತುಂಬ ಕಡಿಮೆ ಬಜೆಟಲ್ಲಿ ನಾವು ನಮ್ಮ artificial jewelleryನ ಆರ್ಗನೈಸ್ಡಾಗಿ ಇಟ್ಕೋಬೋದು. ಸೊ ಈ ಥರ ಕವರ್ ನಾನೊಂದಷ್ಟು ಕವರ್ಗಳನ್ನ ತೆಗ್ದು ತಕ್ಕೊಂಡಿದ್ದೀನಿ. ಇದರೊಳಗಡೆ ಆರಾಮಾಗಿ ಹಾಕಿ ಇಡ್ಬೋದು ಆ್ಯಂಡ್ ಆರ್ಗನೈಸ್ಡಾಗಿರುತ್ತೆ. ನೋಡಿ, ಸಪ್ರೇಟಾಗೆ ಹಾಕಿ ಇಡ್ಬೋದು ಈ ಥರ. ಹ್ಞೂ ನೋಡಿ, ಎಲ್ಲೂ ಮೆಸ್ಸಪ್ ಆಗಲ್ಲ, ಮತ್ತು ಒಳಗಡೆ ಇರುತ್ತೆ, ಸೆಕ್ಯೂರ್ಡಾಗಿರುತ್ತೆ. ನಮಗೆ ಬೇಕಂತಂದಾಗ ಆರಾಮಾಗಿ ಇದೊಂದು ಪ್ಯಾಕೆಟ್ ಎತ್ಕೊಂಡು ಹಾಕ್ಕೊಂಡು ಇಟ್ಕೋಬೋದು. ನೋಡಿ, ಈ ಥರ ಇದ್ದಾಗ ಬೇಗ ತಕ್ಕೊಳ್ಳೋದಕ್ಕಾಗಲ್ಲ. ಇದು ನೋಡಿ, ಸೊ ಈ ಥರ ಆರಾಮಾಗಿ ನಾವು ಹಾಕಿ ಇಟ್ಕೋಬೋದು. ಇದೆಲ್ಲ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇನ್ನೂ ಇದೆ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ನೀಟಾಗೆಲ್ಲ ಹಾಕಿ ಇಟ್ಕೊತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಹಾಕಿಟ್ರೆ ಆರಾಮಾಗಿರ್ಬೋದು. ಈ ಥರ ಬಾಕ್ಸಲ್ಲಿ ನಾನು ಹಾಕಿ ಇಟ್ಕೊತಾ ಇದ್ದೀನಿ. ಇದರಿಂದ ನಮಗೆ ಮಹಿಳೆಯರಿಗೆ ಮನೇಲಿ ತುಂಬಾ ಕೆಲಸ ಇರುತ್ತೆ, ವರ್ಕಿಗೆ ಹೋಗ್ಬೇಕಿರುತ್ತೆ, ಎಲ್ಲನೂ ಮ್ಯಾನೇಜ್ ಮಾಡಬೇಕು, ಟೈಮ್ ಕನ್ಸ್ಯೂಮ್ ಜಾಸ್ತಿ ಆಗುತ್ತೆ, ನಾವು ಕೂಡ ಚೆನ್ನಾಗಿ ರೆಡಿ ಆಗಬೇಕಿರುತ್ತೆ. ಆ ಥರದ ಸಂದರ್ಭದಲ್ಲಿ ಈ ಥರ ನಾವು ಆರ್ಗನೈಸ್ಡ್ ಆಗಿ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಇವನ್ ನಮ್ಗೆ ಇದಕ್ಕೆ ಜಾಸ್ತಿ ಕೂಡ ಖರ್ಚಾಗಲ್ಲ, ತುಂಬ ಕಡಿಮೆ ಖರ್ಚಾಗುತ್ತೆ. ಅರೌಂಡ್ ಇದಕ್ಕೆ ಒಂದು twenty rupee twenty five rupee ಇರ್ಬೋದು. ಇದು ನಮಗೆ ಒಂದು ತರ್ಟಿ ರುಪಿಗೆ ಹಂಡ್ರೆಡ್ ಕವರ್ ಸಿಗುತ್ತೆ. ಸೊ ಈ ಥರ ನಾವು ಹಾಕಿಟ್ಕೊಂಡಾಗ ಟೈಮ್ ಕೂಡ ಸೇವ್ ಆಗುತ್ತೆ. ನಾವೆಲ್ಲಾದರೂ ರೆಡಿಯಾಗಿ ಹೋಗಬೇಕು ಅಂತಂದಾಗ ನಮಗೆ ಸಡನ್ನಾಗಿ ನಮ್ಮ ಔಟ್ಫಿಟ್ಟಿಗೆ ಯಾವುದು artificial jewellery ನೀಟಾಗಿ ಮ್ಯಾಚ್ ಆಗುತ್ತೆ ಅನ್ನೋದು ನಮಗೆ ಸಡನ್ನಾಗಿ ಗೊತ್ತಾಗುತ್ತೆ. ಸೊ ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಅಂತ ಅನಿಸಿದರೆ ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ಹಾಕಿ. Thank you for watching friends. ಮತ್ತೆ ಸಿಗೋಣ ಒಂದು ಹೊಸ ವಿಡಿಯೋದೊಂದಿಗೆ. Bye friends, take care.